ಎತ್ತಿನ ಗಾಡಿ ಮೇಲೆ ಮಣಗ್ತಿದ್ದು ಮೈಸನ ಅನಿವಾರ್ಯವಾಗಿ ಒಳಗೆ ಮಣಗಿದಿ. ಅನಿವಾರ್ಯ ಅಂತಂದ್ರೆ ಅದೇನ ನನ್ನ ಸ್ಟಾರ್ಟ್ ಚೆನ್ನಾಗಿತ್ತೆ ಅನ್ನ ಒಳಗೆ ಒಳಗಡೆ ಮಣಗಿದಿ. ತಗಡು ಸದ್ದಾದಾಗ ಕೊತ್ತೆ ಅನ್ನೋ ನಾಲ್ಕೈದು ಕೊತ್ತೆ ಅಲ್ಲಿ ಕೊತ್ತಿಗಳು ಅಂದ್ಬಿಟ್ಟು ಸುಮ್ಮನೆ ಅಡ್ಡಿ ಅಂದ್ಬಿಟ್ಟು ಮಣಿ ಕಡೆ ಅಷ್ಟೇ ಅಡ್ಡಿ ಅಂದಿ ಅಷ್ಟೇ ಒಳಗಡೆ ಮಣಗಿದು. ಅಡ್ಡಿ ಅಂದ ತಕ್ಷಣ ಮಣ ತಮಗ್ ಬಂದು ಕೋಸನ್ ಪೈರು ಒದ್ರಿರ ಅಣ್ಣ ನಾನು ಬಾಕಲ್ತಾ ಇದ್ರೆ ಔಟು, ನಾನು ಬಾಕಲ್ತಾ ಇದ್ರೆ ಇಲ್ಲೇ ಒಟ್ಟಿನಲ್ಲಿ ಎರಡು ಕೊಂಬಾಕಿರ್ ತಗಡ್ ಮಣ ಮುಗೀತು ಕೆಲಸ. ಅದಕ್ಕೇನಂತಂದ್ರೆ ಇನ್ನು ಈಚೆಗೆ ಬರಲಿಲ್ಲ. ಪುನಃ ನಾಲ್ಕು ಗಂಟೆಗೆ ಎದ್ದು ನೋಡೋ ಗಂಟೆ ಇಲ್ಲಿ ಸಮಸ್ಯೆ ಹಿಂಗಾಗಿತ್ತು. ತಿಂಗಳು ಬೇಕಿತ್ತಲ್ಲ ನಾಲ್ಕು ಗಂಟೆಗೆ ಎದ್ದು ಬ್ಯಾಟ್ರಿ ಹೊಡೆದಿ ಒಳಗಡೆ ಉಂಟ್ಗಡೆ ನೋಡ್ಬಿಟ್ಟು ಒಳಕ ಮಣಿ ಕಡೆ ಒಬ್ಬನೇ ಯಾರು ಇಲ್ಲ. ಕುಮಾರ ಪಾಪ ಇನ್ನೂ ಏಳು ಸಕಾಲ ಒಬ್ಬನೇ ಮನ್ಗಣ ಅವೈಕೇಡು ಅವೈಕು ಪಕ್ಕದ ಮನೇಲಿ ಎರಡು ಮನ್ಗಿರೋದು ನಮ್ಮ ಮುದ್ದಯ್ಯಪ್ಪ ನಮ್ಮ ಮುದ್ದಪ್ಪನವ್ರ ಮನೇಲಿ. ಅದಕ್ಕೇನಂದ್ರೆ ನಂಗೆ ಭಯ ಆಗ್ಬಿಡ್ತು. ಯಾಕಂದ್ರೆ ಅಲ್ಲಿ ಕೋಸಿನ ಪೈರು ಒದರಿರೋದು ನೋಡ್ಬಿಟ್ಟು ನಂಗೆ ಭಯ ಆಗ್ಬಿಡ್ತು. ಈಚೆಗೆ ಬಂದು ಒಂದು ಒಟ್ಟು ಮೇದನು ಕಿತ್ತಿತ್ತಿತ್ತಲ್ಲ ಅದಕ್ಕೆ. ಅದಕ್ಕೇನಂದ್ರೆ ಮಹೇಶನ ಇದ್ರ ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಏನು ನಮ್ಮ ರೈತರ ಪರವಾಗಿ ಏನು ಬಗೆಹರಿಸಕಾಲ ಇವರು ಏನು ಸಮಸ್ಯೆಗಳು ಬಗೆಹರಿಸಲ್ಲ ಇವರು. ಇವತ್ತು ಬರ್ಕತ್ತಾರ ಇನ್ನು ಆರು ವರ್ಷಕ್ಕೆ ಇನ್ನೂರು ರೂಪಾಯಿ ಹಾಕ್ತಾರೆ. ಇವತ್ತು ಬರ್ಕೊಂಡು ಹೋದ್ರೆ ಮಾತ್ರ ಆರು ವರ್ಷಕ್ಕೆ ಇನ್ನೂರು ರೂಪಾಯಿ ಬರುತ್ತೆ ನಮ್ಗೆ ಅಷ್ಟೇ. ನಮ್ಗೆ ಎಲ್ಲ ಥರ ಕಾಸಿಲ್ಲ ಇದೆ ಜೀವನ. ಏನು ಹೇಳಿ ಇದು ಹಾಕಿದ್ದು ಹನ್ನೆರಡು ಸಾಲ, ಹನ್ನೆರಡು ಸಾಲಿಗೆ ಎಲ್ಲ ಹೊಂಟೋಗದ ಇದು.
ಹಾಂ ನೋಡಿ, ಸುಮಾರು
ಹನ್ನೆರಡು ಸಾಲ ಎಲ್ಲ ಹೊಂಟೋಗದ
ಇವಾಗ ಸರ್ ನೀವು
ದಿನ
ಅಲ್ವಾ?
ಮಾತಾಡಿ.
ಹೇಳ್ತೇನೆ ನೋಡಿ, ಸುಮಾರು ದಿನ
ಈಗ ಅವರು
ಹ್ಞೂ
ಸುಮಾರು ದಿನ ಆಯಿತು ಆನೆ ಏನು ಬಂದಿಲ್ಲ, ಮಿಸ್ಸಾಗಿ ಬಂದಿದೆ. ಇಲ್ಲಿವರೆಗೆ ಬಂದು ನಿಮಗೂ ಲಾಸ್ ಮಾಡಿದೆ ಅಂತ ಕಣ್ಣು ಕಾಣ್ತದೆ. ಇದೊಂದು ಟೈಮು ಅವಕಾಶ ಕೊಡಿ, ಇವತ್ತು ರಾತ್ರಿಯಿಂದ ಆನೆ ಬರಲ್ಲ.
ಇಲ್ಲ ಸರ್, ಮಹೇಶನ್ ಪರವಾಗಿ ಅವಕಾಶ ಕೊಡ್ತೀನಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಪರವಾಗಿ ಅವಕಾಶ ಕೊಡಲ್ಲ ನಾನು.
ಆಯ್ತು
ಮಹೇಶನ್ ರೈತ ಸಂಘದ ಪರವಾಗಿ ಅವಕಾಶ
ಇವಾಗ ನಾನು ಹೇಳ್ತಾ
ಆಯ್ತು ಆಯ್ತು
ಕೊಡ್ತೀನಿ ಅಷ್ಟೇ.
ಇದ್ದೀನಿ ಇಲ್ಲಿ, ಆಯ್ತಾ, ಇದೊಂದು ಸರಿ ಸರ್ ನಿಮಗೆ ವಾರ್ನು.
ಹ್ಞೂ, ಯಾಕಂದ್ರೆ ನಮ್ಗೆ ರೈತರು ಅವರು ಸಂಘದವ್ರು ಇವರು ನಮ್ಮ ಸಮಸ್ಯೆ ಅದು.
ಯಾಕಂದ್ರೆ ನಾವು ಸ್ಟೆಪ್ ಬೈ ಸ್ಟೆಪ್ ನಾವು ಹೋಗ್ಬೇಕು.
ಹ್ಞೂ,
ಇವಾಗ ಹಣ ಬಂದಿದೆ, ಈ ಥರ ಎಲ್ಲ ದಾಳಿ ಮಾಡಿದೆ, ನಾಲ್ಕೈದು ಕಡೆ ದಾಳಿ ಮಾಡಿದೆ ಅಲ್ವಾ. ಈಗ ಅಕಸ್ಮಾತ್ ಮುಂದೆ ನೀವು ಇವಾಗ ನೈಟ್ ಏನಾದ್ರು ಕಾಯ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಹಣ ಬರಬಾರ್ದಾಗ ಏನಾದ್ರು ನೀವು ನೋಡ್ಕೊಂಡ್ರೆ ನಾವು ನಿಮ್ಮ ಪರ ಯಾವುದೇ ಥರ ತಪ್ಪ ಒಪ್ಪಣಿಗೆ ನಾವು ಮಾಡಲ್ಲ.
ಯಾಕಂದ್ರ
ಆಯ್ತು ಆಯ್ತು.
ಅಕಸ್ಮಾತ್ ಬಂದರೆ ಇವತ್ತು ನಿಮ್ಮನ್ನ ಒಳ್ಳೆಯವರು ಅಂತ ಘೋಷಣೆ ಮಾಡ್ತೀವಿ, ನಾಳೆಗೆ ನಿಮ್ಮ ಮೇಲೆ ಧಿಕ್ಕಾರ ಕೂಗೋ ಅಂತ ಪರಿಸ್ಥಿತಿ ಬರ್ತದೆ.
ಇಲ್ಲ ಇಲ್ಲ, ಅದಕ್ಕೆ
ಆ ಮಟ್ಟಿಗೆ ನೀವು ಮಾಡ್ಕೋಬಾರ್ದು. ರೈತರನ್ನ ಸ್ಪಂದಿಸ್ಬೇಕು. ರೈತರಿಗೆ ಏನೇನೋ ಸವಲತ್ತುಗಳು ಇರ್ತವೆ ಅದನ್ನ ನೀವು ದೊರಕಿಸ್ಕೊಡ್ಬೇಕು.
ದೊರಕಿಸ್ಕೊಡ್ತೀವಿ. ಅದಕ್ಕೆ ಮುಂದೆ ಆ ರೀತಿ ಆನೆ ಬರ್ದಂಗೆ ನಿಮ್ಗೆ ಅವಕಾಶನ ಕೊಡಲ್ಲ ಬಿಡಿ ಆ ರೀತಿ ಮಾತಾಡೋಕ್ಕೆ. ನಾನು ಸರಿಯಾಗಿ ಡ್ಯೂಟಿ ಮಾಡ್ಕೊತೀವಿ. ಆನೆ ಬರುತ್ತೆ ನಿಮ್ದು ಏನೇ ಲಾಸ್ ಆಗಿದೆಯಲ್ಲ ಅದಕ್ಕೆ ಒಂದು ಎಷ್ಟು ಪರಿಹಾರದ ಸೂಕ್ತ ಲಾಸ್ ಆಗಲಾರ್ದು.
ಆಮೇಲೆ ಇನ್ನೊಂದು ಸಹ ಮಹೇಶನ್ನ ಹೇಳ್ಬಿಡ್ತೀನಿ, ನಮ್ಮ ರೈತರ ಪರವಾಗಿ ಒಂದು ಇನ್ನೊಂದು ಸಹ ಇನ್ನೊಂದು ಮಾತು ಹೇಳ್ತೀನಿ ನಾನು. ನಾವು ಬೇರೆ ಕಡೆ ನಮ್ಮ ಈ ಗುಂಡ್ಲುಪೇಟೆಯಿಂದ ಈಚೆಗ ಬರ್ಗಿ ದೇಶಿಪುರ ಆಲಾತೂರು ವಂಗಳಿಯವರು ಯಾರು ಆ ವಡ್ಗೆರೆ ಕುಂತ್ಕೆಲ್ಲ ಮಾಡ್ತಾರಲ್ಲ, ಹಂಗೆ ಮಾಡಲ್ಲ ನಿಮ್ಮನ್ನ ಅಲ್ವಾ?
ಹೌದು, ಇಲ್ಲ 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 ಇಲ್ಲ, ಜನ ಒಳ್ಳೆಯವರು ಇಲ್ಲಿ
ಹಂಗೆ ಮಾಡ್ಬೇಕು ಅಂದ್ರೆ ಒಂದೇ ಸೆಕೆಂಡು ರೈತರು
ಯಾಕಂದ್ರೆ ಸಹ
ರೈತರೆಲ್ಲ
ಬರಗಂಟ ಜೀವನ
ಕೆಲವೊಂದು ಕಡೆ ಯಾಕೆ
ಸಮಾಧಾನ ಇದಾರೆ.
ಹೇಳಿ ರೈತರು.
ಗೊತ್ತಾ, ರೈತರು ಒಳ್ಳೆಯವರಾಗಿರ್ತಾರೆ, ಕೆಲವರು ನಿಮ್
ಹ್ಞೂ
ಕೆಲವು ಸನ್ನಿವೇಶಗಳು ಅವ್ರಿಗೆ
ಕಡೆಯಲ್ಲೇ ಒಂದ್ ಸ್ವಲ್ಪ ಮೋಸ ಆಗಿರ್ತವೆ.
ಹ್ಞೂ.
ಕೆಲವು ಸನ್ನಿವೇಶಗಳು.
ಯಾಕಂದ್ರೆ ನೋಡಿ, ಅವತ್ತು ಬೊಮ್ಲಾಪುರದಲ್ಲಿ ಬೂಣ್ಗೆ ಅವ್ರು ಹೋಗಿದ್ದು, ಅವ್ರು ಹೋಗಿ ಮತ್ತೆ ರೈತರ ಮೇಲೆ ಕಂಪ್ಲೇಂಟು.
ಅವ್ರ ಕೋಪಕ್ಕೂ ಅವ್ರ ಇದಕ್ಕೂ ತಾಳ್ಮೆ ಇರ್ತದೆ.
ಇದು ಅನಿವಾರ್ಯ, ಹಂಗ್ ಮಾಡ್ಕೊಂಬಕ್ ಹೋಗ್ಬಾರ್ದು.
ಹಾ.
ಅಲ್ಲೇ ನಿಂತ್ಕೊಳ್ಳಿ ಅಮ್ಮ. ಅವ್ರದ್ದೊಂದು ತಕ.
ತೆಗ್ದೀನಿ.